ಬೇಕಾದ್ರೆ ಮತ್ತೆ 3 ಗಂಟೆ ಆಗುತ್ತೆ, ಮತ್ತೆ ಸಂಜೆ ಆಗುತ್ತೆ. ನಮಗೆ 24 ಗಂಟೆನೇ ಇರುವುದು ವಿಷಯ ಅದು ನಾನು ಹೇಳೋದು.
ಅಲ್ಲ, ಇವಾಗ ನಾವು ಅಲ್ಲ, ನಾವೆಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಇಲ್ಲೇ ಇದ್ದೀವಿ, ಆಯ್ತಾ?
ಹೌದು ಸರ್,
ಅದಕ್ಕೆ ಒಂದು ನಿಮಿಷ, ಇಂಚು ಇಂಚು ಅಲ್ಲಿ ಮಾನಿಟರ್ ಆಗ್ತದೆ, ಆಯ್ತಾ? ಯಾವ ಕಡೆ ತಿರುಗ್ತದೆ, ಯಾವ ಕಡೆ ತಿರುಗ್ತದೆ, ಕುತ್ಕೋತದೆ, ನಿಂತ್ಕೋತದೆ, ನಿದ್ದೆ ಮಾಡ್ತದೆ,
ಹೌದು ಸರ್.
ಇಲ್ಲ, ಅಲ್ಲ, ಮಾನಿಟರ್ ಆಗ್ತಾ ಉಂಟು.
ಎಲ್ಲದೂ ಮಾನಿಟರ್ ಆಗ್ತದೆ. ಹಾ,
ಬಟ್ ಏನು ಗೊತ್ತುಂಟಾ, ಬಲ್ಲ ಇದು ಗಿಡ ಮರಗಳೆಲ್ಲ ಸಿಕ್ಕಿದ್ರೆ
ಜನಗಳಿಗೆ
ಒಂದು ಅಲ್ಲ, ಆಯ್ತು, ಒಂದು 5 ನಿಮಿಷ ಮತ್ತೆ ಸಿಗ್ತದೆ.
ಅದು ಡ್ರಾಪ್ ಆಗ್ತದೆ. ಡ್ರಾಪ್ ಆಗ್ತದೆ ಇಲ್ಲಿ ಸಡನ್ ಬಂದ್ರೆ ಒಳಗಡೆ.
ಅಲ್ಲ,
ಬೆಳಿಗ್ಗೆಯಿಂದ 8 ಗಂಟೆಯಿಂದ ಇಲ್ಲಿ ಇದ್ದೀರಿ ಅಂತ
ಮಾಡಿದ್ದೀರಿ. ಅಲ್ಲ,
ಅದಲ್ಲ ಅದಲ್ಲ ಅದಲ್ಲ
ಹೇಳಿದಿರಿ, ಗೊತ್ತಾಯ್ತು.
ಬೇಗ ಅಲ್ಲ ಮೇಡಮ್ ಸಹ ಬೇಗ ಬಂದು ಒಮ್ಮೆ ರೌಂಡ್ಸ್ ಎಲ್ಲ ಹಾಕಿ ಇದ್ರು ಒಟ್ಟಿಗೆ.
ಹಾ, ಅದು ಗೊತ್ತಾಯ್ತು ನಮಗೆ, ಅದು
ನೋಡಿ
ಮೊಬೈಲ್ ಗುರು
ತಿಳ್ಕೊಂಡಿದ್ದೇವೆ ನಾವು.
ಮೇಡಮ್, ಅಚಾನಕ್ ಈ ದುರ್ಘಟನೆ ಆಗಿದೆ ಇವತ್ತು,
ಆಗಿ ಹೋಯ್ತು,
ಆಗಿದೆ, ಅಚಾನಕ್ ಆಗಿದೆ.
ಓಕೆ.
ಆಗಿದೆ, ಇಲ್ಲ ಅಂತ ಇಲ್ಲ, ಆದ್ರೂ
ಆದ್ರೆ ಮುಂದೆ ಅಂದ್ರೆ ಮಕ್ಕಳು ಶಾಲೆಯಿಂದ ಹೋಗುವವರು, ಇಲ್ಲಿ ಕಾಡಿನ ಮಧ್ಯೆ ನಿಮ್ಗೆಲ್ಲ ಗೊತ್ತುಂಟು, ಎಲ್ಲ
ಖಂಡಿತ ನಿಮ್ಮ ಆಗ್ರಹ, ನಿಮ್ಮ ಬೇಡಿಕೆ ಒಂದೇ ಇರ್ತದೆ, ಅದಕ್ಕೆ ನಾವು ಸ್ಪಂದನೆ ಮಾಡಲೇಬೇಕು, ಅದು ನಮ್ಮ ಜವಾಬ್ದಾರಿ ಕೂಡ. ಅದರ ಸಮಸ್ಯೆ ಏನಾಗ್ತದೆ, NH start ಆದಾಗಲಿಂದನೂ ಈ ಕಡೆಯಿಂದ ಆನೆ ಆ ಕಡೆ ಹೋಗ್ತಾ ಇಲ್ಲ, ಆ ಕಡೆ ಈ ಕಡೆ ಬರ್ತಾ ಇಲ್ಲ, ಎಲ್ಲಿದು ಅಲ್ಲೇ ಇದಾವೆ, ಮೂಮೆಂಟೇ ಇಲ್ಲ, ಮೂಮೆಂಟ್ ಇಲ್ಲ.
ಹೌದು ಸರ್, ಅದನ್ನು ಹಿಡಿದು
ಯಾಕೆ ಕಾರಣ
ಅದೇ
ಅಲ್ಲ, ಅದಕ್ಕೆ ನಿಮಗೆ ಆಪ್ಷನ್
ಅದಕ್ಕೆ?
ಸರ್, ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ ಅಂತೇಳಿ ಅಷ್ಟೇ.
ಅದು ಯಾವುದು ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ನಿಮಗೆ ಆನೆ
ಅಲ್ಲ, ಅದು ಪರ್ಮನೆಂಟ್ ಸೊಲ್ಯೂಷನ್ ಏನಾಗುತ್ತೆ ಆನೆಗೆ, ಅದು ಅದಕ್ಕೆ ನಡೆಯೋದಕ್ಕೆ ಬಿಡಬೇಕು, ಅದಕ್ಕೆ ಓಡೋದಕ್ಕೆ ಬಿಡಬೇಕು.
ಕ್ಯಾಂಪಿಗೆ ಹಾಕ್ಲಿಕ್ಕೆ ಆಗುದಿಲ್ವಾ?
ಅಲ್ಲ, ಜನ ಸಂದರ್ಭ
ಒಂದು ವ್ಯವಸ್ಥೆಯಲ್ಲಿ ನಾವು ಇದಕ್ಕಿಂತ ಮುಂಚೆ ಪ್ರತಿಭಟನೆ ಮಾಡಿ ಆನೆ ಕಂದಕ ಮಾಡಿದ್ರಿ. ಆನೆ ಕಂದಕದಿಂದಲೂ ಇಳಿದು ಬಂದ ಘಟನೆ ನಿನ್ನೆದುಂಟು ನಮ್ಮಲ್ಲಿ. ನಿನ್ನೆ ಅಲ್ಲ, ಮೊನ್ನೆ ರಾತ್ರಿ ಇದ್ದು ಆನೆ ಕಂದಕಕ್ಕೆ ಇಳಿದು ಮಣ್ಣು ತೆಗೆದು ಬಂದ ಘಟನೆ ಕೊಕ್ರಾಡಿ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಆಗಿದೆ.
ಅದೇ ಅಣ್ಣ ಸಮಸ್ಯೆ ಅಂದ್ರೆ ಅದಕ್ಕೆ ಆಚೆ ಹೋಗ್ಲಿಕ್ಕೆ ಅವಕಾಶ ಆಗ್ತಾ ಇಲ್ಲ, ಅದೇ ಪ್ರಾಬ್ಲಮ್ಮು.
ಅದಕ್ಕೆ ನಾನು ಹೇಳೋದು, ಅದನ್ನು ಇಡೀರಿ ಇವತ್ತೇ ಮರಳಿಗೆ ಮದ್ದು ಕೊಟ್ಟು ಅದಕ್ಕೆ ವ್ಯವಸ್ಥೆ ಮಾಡಿ ಇವತ್ತೇ
ಅಲ್ಲ, ಇದೊಂದು
ಅಲ್ಲ, ಅದನ್ನ
ಶಿಫ್ಟ್ ಮಾಡಿ.
ಒಳ್ಳೆ ಸಿಚುವೇಶನ್ ಸರ್.
ಹಾಗೆ ನಾವು ಹಾಗೆ
ತೀರ್ಮಾನ ನಾವು ತಗೋತೀವಿ. ಏನು ಯಾಕೆಂತ ಹೇಳಿದ್ರೆ, ವಿಚಾರ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವಿಚಾರಗಳು ಬೇರೆ ತರ ಇರುತ್ತೆ, ಪರಿಸ್ಥಿತಿ ಬೇರೆ ತರ ಇರುತ್ತೆ, ಲ್ಯಾಂಡ್ಸ್ಕೇಪ್ ಬೇರೆ ತರ ಇರುತ್ತೆ, ಆನೆಗಳ ವಿಚಾರ ಬೇರೆ ತರ.
ಹಾ
ಅದನ್ನ ನೋಡ್ಕೊಂಡು ತೀರ್ಮಾನ ತಗೋಬೇಕು. ನಾವು ಒಂದೇ ಡೈರೆಕ್ಷನ್ ತೀರ್ಮಾನ ತಗೊಳಕ್ಕಾಗಲ್ಲ, ಅದಕ್ಕೆ
ಹೌದು, ಅದು ಹಾಗೆ
ಅಲ್ಲ,
ಪರಿಸ್ಥಿತಿಗೆ ಅನುಗುಣವಾಗಿ
ಹೇಳ್ತಿಲ್ಲ ನಾನು.
ಅದಕ್ಕೋಸ್ಕರ ಆನೆಗೆ
ತೀರ್ಮಾನ ತಗೋಬೇಕು.
ಹಾ
ಬರ್ಬೇಕು, ಎಲ್ಲ ಬರ್ಬೇಕು. ನೀವ್ ಹೇಳ್ತಿರೋ 3 ಗಂಟೆ ನಾವು ಆನೆ ತರಿಸೋ ಅಷ್ಟರಲ್ಲೇ ಮುಗ್ದೋಗ್ಬಿಡುತ್ತೆ,
ಹಾ
ಅಲ್ಲ,
ಅದಕ್ಕೆ ಟೈಮ್ ತಗೊಳುತ್ತೆ.
ಹಾ
ಈಗ ನಾವ್ ಏನ್ ಹೇಳ್ತಿದೀವಿ ಅಂದ್ರೆ ಸಂಜೆ ತನಕ ಅಬ್ಸರ್ವ್ ಮಾಡಿ, ಒಂದ್ ವೇಳೆ ಅದು ನಾಳೆನೂ ಇರುತ್ತೆ ಅಂತಂದ್ರೆ ಅವಾಗ ನಾವು
ಅಲ್ಲ
ಫರ್ದರ್ SOP ಪ್ರಕಾರ, technical guidance
ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ಬಿಟ್ಟು SOP
ಅಲ್ಲ,
ಪ್ರಕಾರ ಮುಂದಕ್ಕೆ ಹೋಗ್ಬೇಕು.
ಪ್ರಕಾರ
ಅರೆವಳಿಕೆ ಮಾಡ್ಬೋದಲ್ಲ ಮೇಡಮ್,
ಹೌದು ಮೇಡಮ್. ಈಗ
ಹಾ,
ಅರೆವಳಿಕೆ
ನಾನು
ಈಗ ಸುಮ್ನೆ ನಾವು
ಮಾಡ್ಬೋದಲ್ಲ.
ಅಲ್ಲ, ಅದೇ SOP ಪ್ರಕಾರನೇ, SOP
ಅರವಳಿಕೆಗೂ SOP
ಅಧ್ಯಕ್ಷರು ಒಂದ್
ಪ್ರಕಾರ ಮುಂದಕ್ಕೆ ಹೋಗ್ಬೇಕು.
ಇದೆ
ಟೆಕ್ನಿಕಲ್ ಗೈಡೆನ್ಸ್ ಅವ್ರು ಏನ್ ಕೊಡ್ತಾರಲ್ಲ,
ನಿಮಿಷ, ನಾಳೆ ಇದೇ ಘಟನೆ ಮೇಡಮ್. ನಾನು ಹೇಳ್ತೇನೆ ಹೇಗೆ ಅಂದ್ರೆ, ನೀವು ಸರ್ ಒಂದ್ ನಿಮಿಷ ಮೇಡಮ್ ಒಂದ್ ನಿಮಿಷ
ಸರ್. ಇವತ್ತಿನ ಆಗಿರೋ ಘಟನೆ ನೀವು ಯಾರತ್ರ ಪ್ರತ್ಯಕ್ಷದರ್ಶಿ ಅವ್ರ
ಕೇಳಿಯೇ
ಹಾ, ವಿಚಾರ ಕೇಳ್ಕೊಳ್ಳಿ.
ಹತ್ರ ಇದಾರೆ, ಅವ್ರ ಹತ್ರ ಕೇಳ್ಕೊಂಡು ನೀವು ಹೇಗೆ ಇಲ್ಲ, ಅವ್ರಿಗೆ ಗೊತ್ತಿದೆ ಏನಾಗಿದೆ ಅಂತ.
ಬಂದದ್ದು ಮೇಡಮ್, ನಾವು ತಿಳ್ಕೊಂಡಿದ್ದೇವೆ. ಅಲ್ಲ, ಅದು ಆ ವಿಚಾರ ಅಲ್ಲ. ನಾನು ನಾಳೆ ಅಂತ ಹೇಳಿದಲ್ವ, ನಾ ಇವತ್ತು ಲೇಟ್ ಆಯ್ತು, ಆನೆ ಬರುವಾಗ ಇನ್ನೂ 3 ಗಂಟೆ ಆಯ್ತು, ಬರುವ ಆಗುತ್ತೆ. ನಾಳೆದು.
ನಾವು ಅನೇಕ ಬಾರಿ ಮನವಿಯನ್ನು ಮಾಡಿದ್ದೇವೆ. ಪ್ರತಿ ಸಾಮಾನ್ಯ ಸಭೆಗೆ ಇದನ್ನು ನಾವು ನಿರ್ಣಯವನ್ನು ಮಾಡಿ ಕಳಿಸ್ತಾ ಇರ್ತೇವೆ. ಅದು ಈ ಇವತ್ತಿನ ಸಂದರ್ಭ ಅಂದರೆ ಈ ಕಾರ್ಯಾಚರಣೆ ಬಗ್ಗೆ ನಾನು ಹೇಳೋದಿದ್ರೆ, ಈ ಆನೆಯನ್ನು ಇವತ್ತು ಇಲ್ಲಿಂದ ಓಡಿಸುವುದಲ್ಲ, ಇದನ್ನು ಅರವಳಿಕೆ ಕೊಟ್ಟು ಅದನ್ನು ಇಲ್ಲಿಂದ ಹಿಡಿದು ಬೇರೆ ಕಡೆಗೆ ಸ್ಥಳಾಂತರಿಸಬೇಕಂತ ನನ್ನ ಒತ್ತಾಯ.
ಗ್ರಾಮಸ್ಥರ ಪರವಾಗಿ ನಾನು ಇದನ್ನು ಒತ್ತಾಯಿಸ್ತಾ ಇದ್ದೇನೆ.
ಕೊಕ್ಕಡ ಗ್ರಾಮದವರು ಮತ್ತೆ ತಾಲೂಕಂತ ನೋಡಿದ್ರು ಕಡಬ ಮತ್ತು Belthangady ತಾಲೂಕು, ಈ ಎರಡು ಗ್ರಾಮದ ಜನತೆ ಇಲ್ಲಿ ಸೇರಿದ್ದಾರೆ. ಎಲ್ಲರ ಆಗ್ರಹ ಆ ಕೊಂದಂಥ ಆನೆಗಳನ್ನು ಅದನ್ನು ಓಡಿಸುವಂಥ ಏನು ಪ್ರಕ್ರಿಯೆಯನ್ನು ಇಲಾಖೆ ಕೈಗೊಳ್ಳಬಾರ್ದು. ಅದನ್ನು ಹಿಡಿದು ಅರಿವಳಿಕೆಯನ್ನು ಆ ಆನೆಗಳಿಗೆ ನೀಡಿ ಅದನ್ನು ಇಲ್ಲಿಂದ ಶಿಫ್ಟ್ ಮಾಡುವಂಥ ಆಗ್ರಹ, ಈ ಶಿಫ್ಟ್ ಮಾಡಲಿಕ್ಕೆ ಅವರು ಕ್ರಮವನ್ನು ಕೈಗೊಳ್ಳಬೇಕಂತ ನಾವೆಲ್ಲರೂ ಗ್ರಾಮಸ್ಥರು ಆಗ್ರಹವನ್ನು ಮಾಡ್ತೇವೆ. ಇದಕ್ಕೆ ಇಲಾಖೆ ಕ್ರಮ ವಹಿಸಬೇಕಂತ ವಿನಂತಿಯನ್ನು ಮಾಡ್ತಿದ್ದೇನೆ.